ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದಲ್ಲಿ ಶ್ರೀದೇವಿ ಸ್ತುತಿ ಪಾರಾಯಣ. ಚಳ್ಳಕೆರೆ ಶಿವನಗರದ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದಲ್ಲಿ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀದೇವಿ ಸ್ತುತಿ ಪಾರಾಯಣ ಕಾರ್ಯಕ್ರಮ ನಡೆಯಿತು. ಈ ಸತ್ಸಂಗದ ಪ್ರಯುಕ್ತ ವಿಶೇಷ ಭಜನೆ ಮತ್ತು ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮವನ್ನು ಶ್ರೀಮತಿ ಜಿ ಯಶೋಧಾ ಪ್ರಕಾಶ್ ನಡೆಸಿಕೊಟ್ರು. ಸಂದರ್ಭದಲ್ಲಿ ಚಳ್ಳಕೆರೆಯ ಬನಶ್ರೀ ವೃದ್ಧಾಶ್ರಮದ ಸಂಸ್ಥಾಪಕರಾದ ಶ್ರೀಮತಿ ಮಂಜುಳಮ್ಮ ಅವರನ್ನು ಸತ್ಸಂಗ ಕೇಂದ್ರದ ಸದ್ಭಕ್ತರ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸತ್ಸಂಗದ ಸಭೆಯಲ್ಲಿ ಶಾರದಾಶ್ರಮದ ಸದ್ಭಕ್ತರಾದ ಶಾಂತಮ್ಮ, ಶಾಂತವೀರಪ್ಪ, ನಾಗರತ್ನಮ್ಮ, ಪ್ರತಿಭಾ, ಲೀನಾ, ಆದ್ಯ, ಶಿವಾನಿ, ವಿನುತಾ, ತನೋಜ್, ಸುಜಾತ, ಶಾರದಮ್ಮ, ವಿನೋದಮ್ಮ, ಯತೀಶಂ ಸಿದ್ದಾಪುರ್, ಶೈಲಜಾ, ಶ್ರೀನಿವಾಸ್, ರಶ್ಮಿ ವಸಂತ್, ದ್ರಾಕ್ಷಾಯಿಣಿ, ವಿಜಯೇಂದ್ರ, ವೀರಮ್ಮ, ಬಸವರಾಜ್, ಜಯಶೀಲಮ್ಮ, ವಿಜಯಲಕ್ಷ್ಮಿ, ಜಯಮ್ಮ, ನಿಖಿಲೇಶ್ ಯಾದವ್ ಉಪಸ್ಥಿತರಿದ್ದರು. ವರದಿ ಯತೀಶಂ ಸಿದ್ದಾಪುರ್, ಚಳ್ಳಕೆರೆ.
ನಾರಾಯಣ ತೇ ನಮೋ ನಮೋ ಭವ, ನಾರದ ಸನ್ನುತ ನಮೋ ನಮೋ ದೇವ, ನಾರಾಯಣ ತೇ ನಮೋ ನಮೋ. ಆದಿದೇವ ಸಕಲಾಗಮ ಪೂಜಿತ, ಆದಿದೇವ ಸಕಲಾಗಮ ಪೂಜಿತ, ಯಾದವ ಕುಲ ಮೋಹನ ರೂಪ, ಆದಿದೇವ ಸಕಲಾಗಮ ಪೂಜಿತ, ಯಾದವ ಕುಲ ಮೋಹನ ರೂಪ, ವೇದೋತ್ತರ ಶ್ರೀ ವೆಂಕಟನಾಯಕ, ವೇದೋತ್ತರ ಶ್ರೀ ವೆಂಕಟನಾಯಕ, ರಾಧಾ ಪ್ರಿಯತೆ ನಮೋ ನಮೋ ದೇವ, ನಾರಾಯಣ ನಮೋ ನಮೋ ಭವ, ನಾರದ ಸನ್ನುತ ನಮೋ ನಮೋ ದೇವ, ನಾರಾಯಣ.
ಕಾಣತೊಡಗಿದ. ನೋಡ್ರಿ, ಒಂದು ಮಾತು ಎಷ್ಟು ಒಂದು ಬದಲಾವಣೆ ತಂದ್ಬಿಡುತ್ತೆ. ಆ ಪೊಲೀಸರು ಏನೋ ಒಂದು ಉದ್ದೇಶದಿಂದ ಒಳಗೆ ಬಂದರೆ ಎಲ್ಲ ಮರ್ತೋಗ್ಬಿಟ್ರು ಅವರು. ಎಲ್ಲ ಮರ್ತೋಗಿ ಶ್ರೀಮಾತೆಯರಿಗೆ ಸಹಾಯ ಮಾಡಕ್ಕೆ ಮುಂದಾದರು ಅವರು. ಶ್ರೀಮಾತೆ ವೇಳೆ ಅವರು ಮನಸ್ಸು ಬದಲಿಸಿ ಕಲ್ಕತ್ತಕ್ಕೆ ಬರಲು ಒಪ್ಪಿದರೆ ಈ ಭಕ್ತರು ಅವರನ್ನು ಕರೆದುಕೊಂಡು ಬರಲಿ ಎಂಬುದು ಸ್ವಾಮಿಗಳ ಉದ್ದೇಶ. ಆದರೆ 15 ದಿನ ಕಳೆದರೂ ಶ್ರೀಮಾತೆಯವರು ಕಲ್ಕತ್ತಕ್ಕೆ ಹೊರಡುವ ಯೋಚನೆ ಮಾಡದಿದ್ದುದರಿಂದ ಅವರೊಂದಿಗಿದ್ದವರು ಕಲ್ಕತ್ತಕ್ಕೆ ಹಿಂತಿರುಗಿದರು. ಅವರೆಲ್ಲ ಕರೆದ್ರು ಶ್ರೀಮಾತೆಯವರು, ಬರ್ರಿ ಇನ್ನೇನು ಆರೋಗ್ಯ ಸುಧಾರಿಸುತ್ತೆ, ಅಲ್ಲಿಗೆ ಹೋಗ್ಬಿಡೋಣ ಅಂತ. ಶ್ರೀಮಾತೆಯರು ಒಪ್ಕೊಳ್ಳಿಲ್ಲ. ಆಯಿತು ಅಂತೇಳಿ ಇಬ್ಬರು ಸ್ತ್ರೀ ಭಕ್ತರನ್ನ ಅಲ್ಲೇ ಬಿಟ್ಬಿಟ್ಟು ಹೊರಟರು. ನೀವು ಇಲ್ಲೇ ಇರ್ರಿ, ಶ್ರೀಮಾತೆ ಏನಾದರೂ ಮನಸ್ಸು ಬದಲು ಮಾಡ್ಕೊಂಡ್ರೆ ನಮ್ಮ ಜೊತೆ ಬರ್ತೀವಿ ಅಂದರೆ ಕರ್ಕೊಂಬಂದ್ಬಿಡ್ರಿ ಅಂತ. ಅವರು ಇಷ್ಟಪಡಲಿಲ್ಲ, ಇಲ್ಲೇ ಇರ್ತೀನಿ ನಾನು ಅಂದರು. ಅವರು ಒಂದು 15 ದಿವಸ ಇದ್ಬಿಟ್ಟು ಹೊರಟರು ಕಲ್ಕತ್ತಾಗೆ. ಇಲ್ಲಿ ನೋಡಿ.
ಕಾಣತೊಡಗಿದ. ನೋಡ್ರಿ, ಒಂದು ಮಾತು ಎಷ್ಟು ಒಂದು ಬದಲಾವಣೆ ತಂದ್ಬಿಡುತ್ತೆ. ಆ ಪೊಲೀಸರು ಏನೋ ಒಂದು ಉದ್ದೇಶದಿಂದ ಒಳಗೆ ಬಂದ್ರೆ ಎಲ್ಲ ಮರ್ತೋಗ್ಬಿಟ್ರು ಅವರು. ಎಲ್ಲ ಮರ್ತೋಗಿ ಶ್ರೀಮಾತೆಯರಿಗೆ ಸಹಾಯ ಮಾಡಕ್ ಮುಂದಾದ್ರು ಅವರು. ಶ್ರೀಮಾತೆ ವೇಳೆ ಅವರು ಮನಸ್ಸು ಬದಲಿಸಿ ಕಲ್ಕತ್ತಕ್ಕೆ ಬರಲು ಒಪ್ಪಿದರೆ ಈ ಭಕ್ತರು ಅವರನ್ನು ಕರೆದುಕೊಂಡು ಬರಲಿ ಎಂಬುದು ಸ್ವಾಮಿಗಳ ಉದ್ದೇಶ. ಆದರೆ 15 ದಿನ ಕಳೆದರೂ ಶ್ರೀಮಾತೆಯವರು ಕಲ್ಕತ್ತಕ್ಕೆ ಹೊರಡುವ ಯೋಚನೆ ಮಾಡದಿದ್ದುದರಿಂದ ಅವರೊಂದಿಗಿದ್ದವರು ಕಲ್ಕತ್ತಕ್ಕೆ ಹಿಂತಿರುಗಿದರು. ಅವರೆಲ್ಲ ಕರೆದ್ರು ಶ್ರೀಮಾತೆಯರು, ಬರ್ರಿ ಇನ್ನೇನು ಆರೋಗ್ಯ ಸುಧಾರಿಸುತ್ತೆ ಅಲ್ಲಿಗೆ ಹೋಗ್ಬಿಡೋಣ ಅಂತ. ಶ್ರೀಮಾತೆಯರು ಒಪ್ಕೊಳ್ಳಿಲ್ಲ. ಆಯಿತು ಅಂತೇಳಿ ಇಬ್ಬರು ಸ್ತ್ರೀ ಭಕ್ತರನ್ನ ಅಲ್ಲೇ ಬಿಟ್ಬಿಟ್ಟು ಹೊರಟರು. ನೀವು ಇಲ್ಲೇ ಇರ್ರಿ, ಶ್ರೀಮಾತೆ ಏನಾದರೂ ಮನಸ್ಸು ಬದಲು ಮಾಡ್ಕೊಂಡ್ರೆ ನಮ್ಮ ಜೊತೆ ಬರ್ತೀವಿ ಅಂದರೆ ಕರ್ಕೊಂಬಂದ್ಬಿಡ್ರಿ ಅಂತ. ಅವರು ಇಷ್ಟಪಡಲಿಲ್ಲ, ಇಲ್ಲೇ ಇರ್ತೀನಿ ನಾನು ಅಂದರು. ಅವರು ಒಂದು 15 ದಿವಸ ಇದ್ಬಿಟ್ಟು ಹೊರಟರು ಕಲ್ಕತ್ತಾಗೆ. ಮುಂದಿನ ವಾರ ಮುಂದುವರಿಯೋಣ. ಇವತ್ತಿನ ಸ್ವಲ್ಪ ಯುದ್ಧಗಳೆಲ್ಲ ಸ್ಟಾರ್ಟ್ ಆಗಿಬಿಟ್ಟಿದ್ವು. ಬ್ರಿಟಿಷರಿಗೆಲ್ಲ ನಮ್ಮ ಭಾರತದವ್ರ ಮೇಲೆ ಕಣ್ಣಿತ್ತು, ಇವ್ರನ್ನ ಏನಾದರೂ ಮಾಡಿ ಸದೆ ಬಡಿಬೇಕು ಅಂತೇಳಿ. ಯಾರೇ ಒಬ್ರು ಬಂದ್ರೆ ಅವ್ರು ಏನೇ ತಪ್ಪು ಮಾಡಿಲ್ಲ ಅಂದ್ರೆ ಯಾವುದಾದ್ರೂ ಒಂದು ಸಣ್ಣ ಪುಟ್ಟದ್ದು ಹುಡುಕೊಳ್ಳೋದು, ಅವ್ರನ್ನೊಳಗೆ ಹಾಕೋದು, ಒದಿಯೋದು ಬಡಿಯೋದು, ಈ ಥರ ಮಾಡ್ತಾಯಿದ್ರು. ಆಗ ಶ್ರೀಮಾತೆಯರ ಮನೆಗೆ ಕಲ್ಕತ್ತಾದಿಂದ ಇವರೆಲ್ಲರೂ ಬರೋದು ನೋಡಿದ್ರು. ಯಾರೇ ಒಬ್ರು ಮನೆಗೆ ಬಂದು ಹೋಗಿದಾರಂದ್ರೆ ಅವ್ರ ಮೇಲೆ ಸಂಶಯ ಅವ್ರಿಗೆ. ಅವ್ರನ್ನೆಲ್ಲ ಹೋಗಿ ಎನ್ಕ್ವೈರಿ ಮಾಡೋದು, ಯಾರು ಏನು ಹೇಗೆ ಅಂತಂದ್ಬಿಟ್ಟು. ಈಗ ಶ್ರೀಮಾತೆ ಮನೆಗೆ ಎಷ್ಟೊಂದು ಜನ ಬಂದ್ಬಿಟ್ರಲ್ಲ, ಇವರೆಲ್ಲರೂ ಸ್ವಾಮಿ ವಿವೇಕಾನಂದರ ಸ್ಫೂರ್ತಿಯಿಂದನೇ ಇವರೆಲ್ಲ ಬಂದಿರೋದು. ಅವರು ಒಬ್ಬ ಕ್ರಾಂತಿಕಾರಿ, ನಮ್ಮ ಹಿಂದೂ ಧರ್ಮ ಉಳಿಸೋದಕ್ಕೆ ಎಷ್ಟು ಹೋರಾಡಿದ್ರು. ಅವರು ಹಿಂಬಾಲಿಕರಲ್ಲ ಇವರೆಲ್ಲರೂ, ಇವ್ರಿಗೆ ಅದು ಒಂದು ಅನುಮಾನ ಬಂತು. ಹಂಗಾಗಿ ಶ್ರೀಮಾತೆಯರ ಆಶ್ರಮಕ್ಕೆ ಬಂದರು ಪೊಲೀಸರೆಲ್ಲನೂ. ಇವರೆಲ್ಲನೂ ಯಾವುದೋ ಒಂದು ಅನುಮಾನಾಸ್ಪದವಾಗಿ ಬಂದಿದ್ದಾರೆ ಅನ್ನೋ ದೃಷ್ಟಿಯಿಂದ ಇವರೆಲ್ಲ ಬಂದರು ಅಲ್ಲಿಗೆ. ಅವರು ತಮ್ಮ ದಾಖಲೆಗಳಲ್ಲಿ ಶ್ರೀಮಾತೆಯವರ ಮನೆಯನ್ನು ಮಾತಾಜಿಯವರ ಆಶ್ರಮ ಎಂದು ಗುರುತು ಹಾಕಿಕೊಂಡಿದ್ದರು. ಇದರ ಮೇಲೆ ತುಂಬಾ ನಿಗಾ ಇಟ್ಟಿರಬೇಕೆಂದು ತೀರ್ಮಾನಿಸಿದ್ದರು. ಕೋಯಾಲ್ಪರ ಆಶ್ರಮವನ್ನು ಹೀಗೇ ಗುರುತಿಸಿದ್ದರು. ಇದನ್ನೆಲ್ಲ ತಿಳಿದು ಶ್ರೀಮಾತೆಯವರು ತುಂಬಾ ಕಳವಳಗೊಂಡರು. ಅವರ ಆತಂಕವನ್ನು ಹೋಗಲಾಡಿಸಲು ವಿಭೂತಿ ಭೂಷಣ ಘೋಷ್ ಎಂಬ ಭಕ್ತ ಆ ಜಿಲ್ಲೆಯ ಉನ್ನತ ಪೊಲೀಸ್ ಅಧಿಕಾರಿಯನ್ನು ಶ್ರೀಮಾತೆಯವರ ಮನೆಗೆ ಕರೆತಂದ. ಇಲ್ಲಿಗೆ ಬರತಕ್ಕ ವ್ಯಕ್ತಿಗಳು ಎಂಥವರು, ಇಲ್ಲಿನ ನಿಜವಾದ ಪರಿಸ್ಥಿತಿ ಏನು ಎಂಬುದನ್ನೆಲ್ಲ ಆ ಅಧಿಕಾರಿ ಕಣ್ಣಾರೆ ಕಂಡು ತಿಳಿಯಲಿ ಎನ್ನುವುದು ಅವನ ಉದ್ದೇಶ. ಆಗ ಅಲ್ಲಿ ಶ್ರೀಮಾತೆಯವರು ಆಶ್ರಮಕ್ಕೆ ಅವರು ಹೊಸ ಮನೆ ಕಟ್ಟಿಸ್ಕೊಟ್ಟಿದ್ರಲ್ಲ ಭಕ್ತರು ಎಲ್ಲ, ಕೋಯಲ್ಪರದ ಭಕ್ತರು ಎಲ್ಲ, ಆ ಮಾತೆಗೆ ಇವ್ರೇನು ಇಟ್ಕೊಂಡಿದ್ರು, ಶ್ರೀ ಮಾತಾಜಿಯವರ ಆಶ್ರಮ ಅಂತ ಹೆಸರಿಟ್ಟಿದ್ರು. ಅವರಲ್ಲಿ ರೆಕಾರ್ಡ್ಸ್ ಎಲ್ಲ ಪೊಲೀಸ್ ಸ್ಟೇಷನಲ್ಲಿ ಮಾತಾಜಿಯವರ ಆಶ್ರಮ ಅಂತಲೇ ದಾಖಲು ಮಾಡ್ಕೊಂಡಿದ್ರು. ಈಗ ಮಾತಾಜಿಯವರ ಆಶ್ರಮಕ್ಕೆ ಯಾರ್ಯಾರೋ ಬಂದಿದ್ದಾರೆ, ಈಗ ನಾವು ಹೋಗಿ ಅವ್ರನ್ನೆಲ್ಲ ಎನ್ಕ್ವೈರಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಬಂದರು. ಅಲ್ಲಿದ್ದು ಇನ್ನೊಬ್ಬ ಭಕ್ತ ಇವ್ರಿಗೆ ಸರಿಯಾದ ನನ್ನ ಪಾಠ ಕಲಿಸ್ಬೇಕಂತ ಅವ್ರನ್ನ ಶ್ರೀಮಾತೆ ಮನೆಗೆ ಕರ್ಕೊಂಡೋದ. ಅಲ್ಲಿ ಏನು ಕೆಲಸ ನಡೀತದೆ, ಇಂಥ ಕ್ರಾಂತಿಕಾರಿ ಕೆಲಸ ನಡೀತದವ ಅಥವಾ ಉನ್ನತ ಚಿಂತನೆಗಳು ನಡೀತಾ ಇದ್ದಾವ, ಇವನಿಗೆ ಕಣ್ಣಾರನೇ ತೋರಿಸ್ಬೇಕು ಅಂತ ಅಲ್ಲಿಗೆ ಅವ್ರ ಮನೆಗೆ ಕರ್ಕೊಂಡು ಹೋದ ಆತ.